ಹಾಯ್, ಹಲೋ, ನಮಸ್ಕಾರ. Welcome to Sweety Creation. ಇವತ್ತು ನಾನೊಂದು ಸ್ವೀಟ್ ಒಂದಿಗೆ ಬಂದಿದ್ದೇನೆ ನಿಮ್ಮ ಮುಂದೆ. ಅದು ಮನೆಯಲ್ಲೇ ಇರುವ ಸಾಮಗ್ರಿಗಳಿಂದ ತಯಾರಿಸುವ ಒಂದು ಸ್ವೀಟ್. ನಮ್ಮ ಮನೆಯಲ್ಲಿ ಹೆಚ್ಚಾಗಿ ಈ ನಾಲ್ಕು ವಸ್ತುಗಳು ಇರುತ್ತದೆ, ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೇವಲ್ಲ, ಅದರಿಂದಲೇ ಸುಲಭವಾಗಿ ತಯಾರಿಸುವಂಥ ಸ್ವೀಟ್. ಅದೇನೆಂದರೆ ಕಡಲೆ ಹಿಟ್ಟಿನ ಬರ್ಫಿ. ಈ ಕಡಲೆ ಹಿಟ್ಟಿನ ಬರ್ಫಿ ನೋಡಿ ನಾನು ಮಾಡಿದ್ದೇನೆ, ತುಂಬ ಸಾಫ್ಟಾಗಿ ಬರ್ತದೆ ನೋಡಿ, ಅತ್ಯಂತ ರುಚಿಕರವಾಗಿದೆ ಇದು. ಈ ರೀತಿ ಹೇಗೆ ಮಾಡುವುದೆಂದು ಬನ್ನಿ ನೋಡುವ. ಮೊದಲು ನಾನೊಂದು ಬಾಣಲೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ದೊಡ್ಡ ಚಮಚದಷ್ಟು ತುಪ್ಪ, ನಿಮಗೆ ಎಷ್ಟು ತುಪ್ಪ ಬೇಕೋ ಅಷ್ಟನ್ನು ತೆಗೆದುಕೊಳ್ಳಿ. ತುಪ್ಪ ತೆಗೆದುಕೊಂಡು ಅದಕ್ಕೆ ಅರ್ಧ ಕಪ್ಪಿನಷ್ಟು ರವೆಯನ್ನು ಸೇರಿಸ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿಯುವ. ಸ್ವಲ್ಪ ಹುರಿದರೆ ಸಾಕು. ಆನಂತರ ಇದಕ್ಕೆ ಎರಡು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಈ ಸ್ವೀಟನ್ನು ನೀವು ಬೇಗನೆ ತಯಾರು ಮಾಡಬಹುದು. ಪಕ್ಕನೆ ಯಾರಾದರೂ ನೆಂಟರು ಬಂದಲ್ಲಿ ಇದನ್ನು ನೀವು ಮಾಡಿಕೊಡಬಹುದು. ಕಡಲೆ ಹಿಟ್ಟು ಸೇರಿಸಿದ ನಂತರ ಅದನ್ನು ಪುನಃ ಚೆನ್ನಾಗಿ ಹುರಿಯುವ. ಗ್ಯಾಸನ್ನು ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಅದನ್ನು ಹುರಿಯುತ್ತಾ ಹೋಗಬೇಕು. ಅದು ಹುರಿಯುವಾಗ ಒಳ್ಳೆ ಘಮ ಘಮ ಎಂದು ಸ್ಮೆಲ್ ಬರುವ ತನಕ ಅದನ್ನು ಹುರಿಯಬೇಕು. ಬೇಕಿದ್ದಲ್ಲಿ ತುಪ್ಪವನ್ನು ಸೇರಿಸಿ. ಇದನ್ನು ತಳ ಹಿಡಿಯದಾಗೆ ನಾವು ತಿರುಗಿಸುತ್ತಾ ಹೋಗಬೇಕು. ಈಗ ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪುಡಿಯನ್ನು ಸೇರಿಸ್ತೇನೆ, ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ. ಅದನ್ನು ಮಿಕ್ಸ್ ಮಾಡಿ ಹೀಗೆ ಒಂದು ಎರಡು ನಿಮಿಷಗಳ ಕಾಲ ಬಿಸಿ ಮಿಕ್ಸ್ ಮಾಡುವ. ಆನಂತರ ಇದಕ್ಕೆ ಒಂದು ಕಪ್ಪಿನಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ಸಕ್ಕರೆ ಸೇರಿಸಿದ ಬಳಿಕ ಪುನಃ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಒಂದು ಕಪ್ಪಿನಷ್ಟು ಹಾಲನ್ನು ಸೇರಿಸಿ ಅದನ್ನು ಒಂದು ಐದು ನಿಮಿಷಗಳ ಕಾಲ ತಿರುಗಿಸುತ್ತಾ ಇದ್ದೇನೆ. ಅದು ತಳ ಹಿಡಿಯದಾಗೆ ಚ ನಿಧಾನವಾಗಿ ತಿರುಗಿಸುತ್ತಾ ಇರಬೇಕು. ಅದು ಸ್ವಲ್ಪ ಗಟ್ಟಿ ಬರುವ ತನಕ ಅದನ್ನು ತಿರುಗಿಸುತ್ತಾ ಇರಬೇಕು. ಈಗ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಉಂಟು.
ಈಗ ಇದಕ್ಕೆ ನಾವು ಸ್ವಲ್ಪ ತುಪ್ಪವನ್ನು ಸೇರಿಸುವ. ಇದು ನೋಡಿ ಬಿಟ್ಟು ಕೊಡ್ತಾ ಉಂಟು, ಅಡಿಯಲ್ಲಿ ತುಪ್ಪ ಸ್ವಲ್ಪ ತೇಲ್ತಾ ಉಂಟು. ಈಗ ಇದಕ್ಕೆ ನಾವು ಸ್ವಲ್ಪ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಸೇರಿಸುವ. ನಿಮಗೆ ಎಷ್ಟು ಬೇಕಿದ್ದರೆ ಪಿಸ್ತಾ, ಬಾದಾಮ್ ಎಲ್ಲ ಸೇರಿಸಬಹುದು. ನಾನು ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಸೇರಿಸ್ತಾ ಇದ್ದೇನೆ. ಒಂದು ಇದನ್ನು ಐದು ನಿಮಿಷಗಳ ಹಾಗೆ ತಿರುಗಿಸುತ್ತಾ ಬರುವ. ಈಗ ತಯಾರಾಯಿತು ನೋಡಿ ಕಡಲೆ ಹಿಟ್ಟಿನ ಬರ್ಫಿ. ಇದನ್ನೇ ನಾವು ಒಂದು ಮೋಲ್ಡ್ ತಗೊಂಡು ಅದಕ್ಕೆ ತುಪ್ಪವನ್ನು ಸವರಿ, ಸುತ್ತಲೂ ತುಪ್ಪವನ್ನು ಸವರುವ. ಆಮೇಲೆ ಕಡಲೆ ಹಿಟ್ಟಿನ ಬರ್ಫಿ ಮಿಶ್ರಣವನ್ನು ಇದಕ್ಕೆ ಸೇರಿಸುವ. ಈ ಮಿಶ್ರಣವನ್ನು ಸೇರಿಸ್ತಾ ಇದ್ದೇನೆ. ಸೇರಿಸಿದ ಬಳಿಕ ಇದನ್ನು ಫುಲ್ಲು ಅದಕ್ಕೆ ಸ್ಪ್ರೆಡ್ ಮಾಡುವ. ಸ್ಪ್ರೆಡ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಗೋಡಂಬಿ ಬೀಜವನ್ನು ತುಂಡು ತುಂಡು ಮಾಡಿ ಸೇರಿಸಬೇಕು. ಅದರ ಮೇಲೆ ಹಾಕಬೇಕು. ಆಮೇಲೆ ಇದನ್ನು ಒಂದು ಅರ್ಧ ಗಂಟೆ ತಣ್ಣಗೆ ಆಗಲು ಬಿಡೋಣ. ಗೋಡಂಬಿ ಬೀಜವನ್ನು ಸೇರಿಸ್ತಾ ಇದ್ದೇನೆ. ಇನ್ನು ಇದನ್ನು ಅರ್ಧ ಗಂಟೆ ಕಾಲ ತಣ್ಣಗಾಗಲು ಬಿಡೋಣ. ನೋಡಿ, ತಣ್ಣಗಾಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟಾಗಿ ಬಂದಿದೆ. ಇದನ್ನು ಕಟ್ ಮಾಡಿ ಕಟ್ ಮಾಡುವ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. Thank you so much. ಧನ್ಯವಾದಗಳು.